ಹಾಯ್ ಗೆಳೆಯರೇ, ನಾನು ಸವಿತಾ. ನಾನು ಹಳ್ಳಿಯೊಂದರಲ್ಲಿ ಅಚಾನಕವಾಗಿ ನಡೆದ ಘಟನೆಯ ಬಗ್ಗೆ ನಿಮಗೆ ಹೇಳಲು ಬಯಸುತ್ತೇನೆ. ಕಾಲೇಜು ಶಿಕ್ಷಣ ಮುಗಿದ ಬಳಿಕ
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್, 7676112560, 7676112560.
ನನಗೆ ಮದುವೆ ಮಾಡಲಾಯಿತು. ನನ್ನ ಯಜಮಾನರು ಕೃಷಿಕನಾಗಿದ್ದು ಅವರು ಎಲ್ಲಾ ಸಂಪ್ರದಾಯ ಶಾಸ್ತ್ರಗಳನ್ನು ಪೂರ್ಣಗೊಳಿಸಿದರು. ನನ್ನ ಜೀವನವು ಚಕ್ಕರೆಯಂತೆ ಸಾಗುತ್ತಿದ್ದಿತು. ಮದುವೆಗೆ ಗುರುಹಿರಿಯರು, ಸಂಬಂಧಿಕರು ಬಂದು ಶುಭ ಹಾರೈಸಿ ಹೋದರು. ಈ ವೇಳೆ ಗೈರಾಗಿದ್ದವನು ಅಜಯ್. ಎಲ್ಲರೂ ಅವನ ಬಗ್ಗೆ ಬಹಳ ಹೇಳಿದರು. ಅವನು ಆಗೊಮ್ಮೆ ಈಗೊಮ್ಮೆ ಊರಿಗೆ ಬಂದು ಹೋಗುತ್ತಿದ್ದ. ಅವನ ಫೋಟೋ ಯಾರ ಬಳಿಯೂ ಇರಲಿಲ್ಲ. ಇದ್ದರೂ ಕೂಡ ಅವು 2-3 ವರ್ಷದ ಹಿಂದಿನ ಫೋಟೋಗಳು. ಹೀಗಾಗಿ ನಾನು ಸ್ವಲ್ಪ ಆಶ್ಚರ್ಯಪಟ್ಟೆ. ಎಲ್ಲರೂ ಇವನ ಬಗ್ಗೆ ಎಷ್ಟು ಹೇಳುತ್ತಾರೆ ಎಂದು ಯೋಚಿಸುತ್ತಿದ್ದೆ. ನಮ್ಮ ಮದುವೆಯ ಸಮಯದಲ್ಲಿ ಅವನಿಗೆ ಪರೀಕ್ಷೆ ಇತ್ತು. ಅವನು ಇದಕ್ಕೆ ಗೈರಾಗಿದ್ದ. ನಮ್ಮ ಊರಿನಲ್ಲಿ ಕಾಲೇಜು ಇಲ್ಲದ ಕಾರಣ ಅವನು ದೂರದ ಊರಿನಲ್ಲಿ ಓದುತ್ತಿದ್ದ. ಪೇಪರ್ ಮುಗಿದ ಮೇಲೆ ಊರಿಗೆ ಬಂದ. ಒಂದು ದಿನ ಅವನು ನೇರವಾಗಿ ಮನೆಗೆ ಬಂದು ತಮ್ಮ ಅಣ್ಣನಿಗೆ ನಾನು ಎಲ್ಲಿ ಎಂದು ಕೇಳಿದ. ಅಣ್ಣನು ಹಿತ್ತಲಲ್ಲಿದ್ದಾರೆ ಎಂದ. ಅವನು ಬಂದಾಗ ನಾನು ಕೊಟ್ಟಿಗೆಯಲ್ಲಿ ಆಕಳ ಸಗಣಿಯನ್ನು ತೆಗೆದು ಸ್ವಚ್ಛ ಮಾಡುತ್ತಿದ್ದೆ. ಹೀಗೆ ಸಗಣಿ ಬಳೆಯುವಾಗ ಬಟ್ಟೆ ಹೇಗಿರುತ್ತೆ, ಪರಿಸ್ಥಿತಿ ಹೇಗಿರುತ್ತೆ ಅಂತ ಗೊತ್ತೇ ಇದೆ. ಅವನು ನೇರವಾಗಿ ಬಂದ. ನಾನು ಅವನಿಗೆ ಏನು ಚೆನ್ನಾಗಿ ಇದ್ದೆ ಎಂದೆ. ನನ್ನ ಮಾತು ಕೇಳಿ ಅವನು ಶಾಕ್ ಆದ. ಆದರೆ ದೊಡ್ಡ ಶಾಕ್ ಎಂದರೆ ಅವನು ನನ್ನ ನೋಡಲಿಲ್ಲ. ಬದಲಿಗೆ ನನ್ನ ಅವಸ್ಥೆಯನ್ನು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದ. ನಾನು ಕೂಡಲೇ ಬೇರೆ ಕಡೆಗೆ ತಿರುಗಿದೆ. ಅವನು ತನ್ನ ಪರಿಚಯ ಮಾಡಿಕೊಂಡು ನಗುತ್ತಾ ಇವಾಗ ಬಂದೆ ಅಂತ ಹೇಳಿದ. ನಾನು ಸರಿ 5 ನಿಮಿಷ ತಡಿ ಬಂತೀನಿ ಎಂದೆ. ಎಲ್ಲ ಸ್ವಚ್ಛ ಮಾಡಿಕೊಂಡೆ. ಅವನು ಸರಿ ಅಂತ ನಗುತ್ತಾ ಅಲ್ಲಿಂದ ಹೊರಟ. ನಾನು ಕೈಗೆ ನೀರು ಹಾಕು ಎಂದೆ. ಅವನು ನೀರು ಹಾಕಿದ. ನಾನು ಕೈ ತೊಳೆಯುತ್ತಿದ್ದಾಗ ಅವನ ಗಮನ ಮತ್ತೆ ಬೇರೆ ಕಡೆ ಇತ್ತು. ನಾನು ಎಲ್ಲ ಸರಿ ಮಾಡಿಕೊಂಡು ಸುಮ್ಮನಾದೆ. ನಮ್ಮ ಊರಿನ ಪರಿಸರ ಹಸಿರು ಹೊಲಗಳಿಂದ ತುಂಬಿತ್ತು. ಹಾರುವ ಹಕ್ಕಿಗಳು, ಹೂವಿನ ಸುಗಂಧದಿಂದ ಗ್ರಾಮವು ಸುಂದರವಾಗಿತ್ತು. ನಮ್ಮ ಊರಿಗೆ ಹೊಂದಿಕೊಂಡು ಸ್ವಲ್ಪ ದೂರದಲ್ಲಿ ಒಂದು ಹೊಳೆ ಇದೆ. ನೀರು ತುಂಬಿದ ಹೊಳೆ ನೋಡಿದರೆ ಮನಸ್ಸಿಗೆ ಶಾಂತಿ. ಈ ಹೊಳೆಯಿಂದ ಇನ್ನೊಂದು ಘಟನೆ ಜರುಗಿದೆ. ಅದರ ಬಗ್ಗೆ ನಾನು ಹೇಳುತ್ತಿದ್ದೇನೆ. ಅಲ್ಲದೆ ಮರಗಳು, ಬೆಟ್ಟಗಳು, ನದಿಗಳು, ತಳಗಳು, ಹಸಿರು ಗಿಡಗಳು ಎಲ್ಲವೂ ಹೊಳೆಯ ದಡದಲ್ಲಿ ಇದ್ದವು. ಇಲ್ಲಿ ಸಮಯ ಕಳೆಯುವ ಪ್ರತಿಕ್ಷಣವೂ ತಾಜಾತನ ನೀಡುತ್ತಿತ್ತು. ಅವನು ಅಡುಗೆ ಮನೆಗೆ ಬಂದು ಕುಳಿತ.
ಅವನಿಗೆ ಚುರುಮುರಿ ತಿನ್ನಲು ಹಾಕಿಕೊಟ್ಟೆ. ನನ್ನ ಯಜಮಾನರು ಉಳಿದವರಿಗೂ ನೀಡಿದರು. ಆ ದಿನ ಹೀಗೆ ಕಳೆದು ಹೋಯಿತು. ನಮ್ಮ ಊರಿನಲ್ಲಿ ಎಲ್ಲರೂ ಆರಾಮವಾಗಿದ್ದರು. ಇಲ್ಲಿ ಆರಾಮದಾಯಕ ಹವಾಮಾನವು ಪ್ರಮುಖವಾಗಿದೆ. ಶರತ್ಕಾಲದಲ್ಲಿ ತಂಪಾದ ಗಾಳಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದು. ಗ್ರಾಮವು ನೈಸರ್ಗಿಕ ಶಕ್ತಿಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಿದೆ. ವಿಜ್ಞಾನದಿಂದ ದೂರವಿದ್ದು ಪ್ರಕೃತಿಯೊಂದಿಗೆ ಸಹಜವಾದ ಸಂಬಂಧವನ್ನು ಕಾಯ್ದುಕೊಂಡಿದೆ. ಹೀಗಾಗಿ ಗ್ರಾಮಗಳು ನೈಸರ್ಗಿಕ ಸಂಪತ್ತನ್ನು ಉಳಿಸುತ್ತವೆ. ಚುರುಮುರಿ ತಿಂದು ಆ ದಿನ ಕಳೆದು ಹೋದ. ಮಾರನೇ ದಿನ ನಾನು ಬಟ್ಟೆ ತೊಳೆಯುತ್ತಿರಬೇಕಾದರೆ ಅವನ ಬಟ್ಟೆಯ ಮೇಲೆ ಕಲೆಯನ್ನು ನೋಡಿದೆ. ಆಗ ನನಗೆ ಗೊತ್ತಾಯಿತು ಅವನು ಏನು ಮಾಡಿದ್ದಾನೆ. ಅವನು ಒಬ್ಬ ದೊಡ್ಡ ಕಲಾಕಾರ ಇರಬೇಕು ಎಂದು ಅರ್ಥವಾಯಿತು. ಅದಕ್ಕಾಗಿ ಅವನು ನಗರದಲ್ಲಿ ಇದ್ದಾನೆ. ಅಲ್ಲಿಯ ಬೇರೆ ಹಲವಾರು ಹಕ್ಕಿಗಳೊಂದಿಗೆ ಇದ್ದು ಒಂದೇ ಮೇಲೆ ಊರಿಗೆ ಬಂದಿರಬಹುದು ಅಂತ ತಿಳಿಯಿತು. ಅದರ ಬಳಿಕ ಅವನು ದಿನವಿಡೀ ಮನೆಯಲ್ಲಿದ್ದು ಮೊಬೈಲ್ ಬಳಕೆ ಮಾಡುತ್ತಿದ್ದ. ಸಮಯ ಸಿಕ್ಕಾಗ ತನ್ನ ಕಾಲೇಜಿನ ಪ್ರವಾಸದ ಗೆಳೆಯರ ಬಗ್ಗೆ ಕೂಡ ಮಾತನಾಡುತ್ತಿದ್ದ. ನಾನು ಗಮನವಿಟ್ಟು ಕೇಳುತ್ತಿದ್ದೆ. ಆದರೆ ಅವನು ಮಾತನಾಡುವಾಗ ಅವನ ಗಮನ ಹೇಳುವ ವಿಷಯದ ಕಡೆ ಇರದೆ ಬೇರೆ ಕಡೆ ನೋಡುತ್ತಿದ್ದ. ಅದು ನನ್ನ ಗಮನಕ್ಕೆ ಬಂದರೂ ಅವನು ಮಂದಬುದ್ಧಿಯವನೆಂದು ಸುಮ್ಮನಾಗಿ ಬಿಡುತ್ತಿದ್ದೆ. ಇನ್ನು ನಾನು ಲೋಕಜ್ಞಾನ ಕಡಿಮೆ ಎಂದುಕೊಂಡು ಪ್ರತಿಕ್ರಿಯೆ ನೀಡದೆ ಇದ್ದೆ. ಹೀಗೆ ಕೆಲ ದಿನಗಳು ಹತ್ತಿರದಿಂದ ನೋಡುತ್ತಾ ಕಳೆಯುತ್ತಿದ್ದೆ. ಒಂದು ದಿನ ಗ್ರಾಮದಲ್ಲಿ ನೀರಿನ ಪೂರೈಕೆ ಇಲ್ಲದೆ ಹೊರಟೆ. ನಾನು ಒಳಗೆ ಬಟ್ಟೆ ತೊಳೆಯಲು ಹೋಗುತ್ತಿದ್ದೆ. ಆಗ ಅವನು ಸೈಕಲ್ ತೆಗೆದುಕೊಂಡು ಜೊತೆ ಬಂದ. ನಾನು ಬುಟ್ಟಿಯನ್ನು ತಲೆಯ ಮೇಲಿಟ್ಟುಕೊಂಡು ಹೋಗುತ್ತಿದ್ದೆ. ಅವನು ಪಕ್ಕದಲ್ಲೇ ಬರುತ್ತಾ ಇದ್ದ. ಆಗಾಗಲೇ ಬೇರೆ ಕಡೆ ನೋಡುತ್ತಿದ್ದ. ಹೀಗೆ ಮಾತನಾಡುತ್ತಾ ಹೋಗುತ್ತಿದ್ದೆವು. ಅದೇ ಹೊತ್ತಿಗೆ ಸಣ್ಣ ಮಳೆಯು ಸುರಿಯಲು ಆರಂಭವಾಯಿತು. ನಾವು ಇಬ್ಬರೂ ವೇಗವಾಗಿ ಹೆಜ್ಜೆ ಹಾಕುತ್ತಾ ಹೊಳೆಯ ಕಡೆಗೆ ಹೊರಟೆವು. ಮಳೆ ಜೋರಾಗಿ ಸುರಿಯುತ್ತಿತ್ತು. ಅಲ್ಲಿ ಇದ್ದ ಒಂದು ಆಲದ ಮರದ ಕೆಳಗೆ ನಿಂತೆವು. 10 ನಿಮಿಷ ಮಳೆ ಬಿದ್ದು ನಿಂತು ಹೋಯಿತು. ಆಮೇಲೆ ನಾವು ಹೊಳೆಗೆ ಹತ್ತಿರ ಹೋದೆವು. ಮಳೆ ಇನ್ನೂ ಬರಬಹುದು ಎಂಬುದರಿಂದ ಅಲ್ಲಿ ಯಾರೂ ಇರಲಿಲ್ಲ. ನಾನು ಬಟ್ಟೆ ತೊಳೆಯುತ್ತಿದ್ದೆ. ಅವನು ನನ್ನ ಮಾತು ಕೇಳದೆ ಈಜಾಡುತ್ತೇನೆ ಎಂದು ನೀರಿಗೆ ಇಳಿಯಲು ಮುಂದಾದ. ನಾನು ಹಳ್ಳಿಯವರ ರೀತಿಯಲ್ಲಿ ಬಟ್ಟೆ ತೊಳೆಯುತ್ತಿದ್ದೆ. ಅವನು ಈಜಾಡುತ್ತಾ ನನ್ನ ಮುಂದೆ ಮಾತನಾಡುತ್ತಿದ್ದ. ಈಜಾಡುವುದು ನೆಪ ಮಾತ್ರ ಎಂಬುದು ನನಗೆ ಸ್ಪಷ್ಟವಾಗಿತ್ತು. ಏಕೆಂದರೆ ಅವನಿಗೆ ಆಗಲೇ 19 ವರ್ಷ. ಸ್ವಲ್ಪ ಹೊತ್ತು ಈಜಾಡಿದ ಮೇಲೆ ಅವನು ದಡಕ್ಕೆ ಬಂದು ಕುಳಿತ. ನಾನು ಅವನ ಕಡೆ ನೋಡಿದಾಗ ಮತ್ತೊಬ್ಬ ಹೇಳಿದ್ದ. ಅದು ನೋಡಿದ ಮಾತ್ರಕ್ಕೆ ಅವನು ಗಾಬರಿ ಬಿಟ್ಟ. ತಕ್ಷಣ ಮತ್ತೊಮ್ಮೆ ನೀರಿಗೆ ಇಳಿದು ಈಜಾಡುತ್ತೇನೆ ಎಂದು ಹೇಳಿದ. ನಾನು ನಗುತ್ತಾ ಸುಮ್ಮನಾಗಿದ್ದೆ. ಆಗ ಅವನು ನೀರಿನಿಂದ ನನಗೆ ಎರಚಲು ಆರಂಭಿಸಿದ.
ನಾನು ಕೂಡ ಅವನಿಗೆ ನೀರು ಎರಚಿದೆ. ಹೀಗೆ ಆಟವಾಡುತ್ತಾ ಬಟ್ಟೆ ತೊಳೆಯುವ ಕೆಲಸವೂ ಮುಗಿದಿತು. ಮನೆಗೆ ವಾಪಸ್ಸಾಗುತ್ತಿದ್ದಾಗ ಅರಳಿ ಹೂವಿನ ಸುಗಂಧ, ಹಸಿರು ಬಯಲು, ನದಿಯ ಅಲೆಗಳ ಶಬ್ದ ಮನಸ್ಸಿಗೆ ಶಾಂತಿಯನ್ನು ನೀಡಿತು. ಅಲ್ಲದೆ ಗಾಳಿ ತಂಪಾಗಿದ್ದು ಶುದ್ಧ ವಾತಾವರಣ ಉಂಟಾಗಿತ್ತು. ನಮ್ಮ ಊರಿನಲ್ಲಿ ಆಹಾರ ಬೆಳೆಯಲು ಹವಾಮಾನ ಮತ್ತು ಭೂಮಿಯ ಗುಣಮಟ್ಟ ಉತ್ತಮವಾಗಿತ್ತು. ಎಲ್ಲರೂ ಕೃಷಿಯಲ್ಲಿ ತೊಡಗಿದ್ದರು. ಇಲ್ಲಿನ ನೈಸರ್ಗಿಕ ಸಂಪತ್ತಿನಿಂದ ಎಲೆಗಳು, ಹಣ್ಣುಗಳು, ತರಕಾರಿಗಳು ಮತ್ತು ಗಿಡಮೂಲಿಕೆಗಳು ಬೆಳೆದವು. ಒಂದು ದಿನ ಎಲ್ಲರೂ ಸೇರಿ ಪಕ್ಕದೂರಿನ ಜಾತ್ರೆಗೆ ಹೋಗಿದ್ದರು. ಆದರೆ ನಾನು ಹೋಗಲಿಲ್ಲ. ಕೆಲಸದ ಕಾರಣದಿಂದ ಮನೆಯಲ್ಲಿ ಉಳಿದಿದ್ದೆ. ಇವನು ಕೂಡ ತಾನು ಮನೆಯಲ್ಲೇ ಇರುತ್ತೇನೆ, ಸಹಾಯ ಮಾಡ್ತೀನಿ ಎಂದು ಹೇಳಿದ. ಉಳಿದವರೆಲ್ಲರೂ ಹೊರಟು ಹೋಗಿದರು. ಆ ದಿನ ಸಂಜೆ ನಾನು ಸಗಣಿಯನ್ನು ತೆಗೆಯಬೇಕಾದರೆ ಅವನು ಕೂಡ ನನ್ನ ಜೊತೆಗೆ ಹೊರಬಂದ. ಮುಂದಿನ ಘಟನೆಗೆ ಅರ್ಥ ತುಂಬಿರುವ ತಿರುವು ಬರಲಿತ್ತು. ಬಾಗಿಲು ಬಳಿ ನಿಂತಿದ್ದ ನಾನು ಅವನನ್ನು ನೋಡುತ್ತಾ ಮುಂದೆ ಬರಬೇಕಾದರೆ ಕಾಲು ಜಾರಿ ಬಿದ್ದುಬಿಟ್ಟೆ. ಅವನು ಕೂಡಲೇ ಗಾಬರಿಯಿಂದ ಬಂದು ನನ್ನ ಒಳಗೆ ಕರೆದುಕೊಂಡು ಬಂದು ಕೂರಿಸಿದ. ಅವನು ಎಲ್ಲಿ ಪೆಟ್ಟಾಗಿದೆ ಎಂದು ಕೇಳಿದ. ನಾನು ಎಲ್ಲಿಯೂ ಇಲ್ಲ ಎಂದು ಉತ್ತರಿಸಿದೆ. ಆಗ ಅವನು ಇವಾಗ ಅಣ್ಣ ಮತ್ತು ಉಳಿದವರು ಬಂದರೆ ನನಗೆ ಬೈಯುತ್ತಾರೆ ಎಂದು ಆತಂಕದಿಂದ ಹೇಳಿದ. ಮೊದಲು ಎಲ್ಲರೂ ನನಗೆ ಉಡಾಳ ಎಂದು ಬೈತಾರೆ, ಇದಕ್ಕೂ ಕೂಡ ನನಗೆ ಬೈತಾರೆ ಅಂತ ಅವನು ಹೇಳಿದ. ನಾನು ಪರವಾಗಿಲ್ಲ, ನಾನು ಅವರಿಗೆ ಹೇಳ್ತೀನಿ ಬಿಡು ಅಂತ ಸಮಾಧಾನಪಡಿಸಿದ್ದೆ. ಆಗ ಅವನು ಒಳಗೆ ಹೋಗಿ ಮುಲಾಮು ತಂದು ಸರಿ ಕಾಲು ಕೊಡಿ, ಮುಲಾಮು ಹಚ್ಚುತ್ತೇನೆ ಅಂತ ಹೇಳಿದ. ನಾನು ಬಿಡು, ಇದೆಲ್ಲ ಬೇಡ ಎಂದೆನು. ಆದರೆ ಅವನು ನನ್ನ ಮಾತು ಕೇಳದೆ ಮುಲಾಮು ಹಚ್ಚತೊಡಗಿದ. ಅವನು ಬೆರಳಿಂದ ನಿಧಾನವಾಗಿ ಎಲ್ಲ ಕಡೆ ಮುಲಾಮು ಹಚ್ಚುತ್ತಾ ಇದ್ದ. ಸಮಯವನ್ನು ಸರಿಯಾಗಿ ಬಳಸಿಕೊಂಡ. ಆ ದಿನ ಆ ಕೆಲಸ ಮಾಡಿದ. ಆದರೆ ನಾನು ಅಷ್ಟು ದಿನ ಅವನ ಚೇಷ್ಟೆಗಳನ್ನು ತಡೆದಿದ್ದೆ. ಆ ಘಟನೆಯೇ ಅವತ್ತು ಸಂಭವಿಸಬೇಕಾಗಿತ್ತು. ಇನ್ನು ನಮ್ಮ ಊರಿನ ಪ್ರಕೃತಿ ಸೌಂದರ್ಯ ಅದ್ಭುತ. ಮನೆಗಳು ಮರದಿಂದ ಅಥವಾ ಪರಿಸರ ಸ್ನೇಹಿ ವಸ್ತುಗಳಿಂದ ನಿರ್ಮಿತವಾಗಿವೆ. ಇಲ್ಲಿನ ಯುವಕರಿಗೆ ಪ್ರಕೃತಿಯ ಮಹತ್ವ ತಿಳಿಸುವುದು ಮುಖ್ಯವಾಗಿದೆ. ಆದರೆ ಆ ದಿನ ಅವನು ಚೇಷ್ಟೆ ಮಾಡಲು ಹೋಗಿ ಮತ್ತೊಂದು ಘಟನೆಗೆ ಕಾರಣನಾದ. ಆದರೆ ಅವನ ಕೆಲಸ ಮಾತ್ರ ಅದ್ಭುತವಾಗಿತ್ತು. ಅಣ್ಣನನ್ನು ಮೀರಿಸುವಂತೆ ಕೆಲಸ ಮಾಡಿದ್ದ. ಅದನ್ನು ನೋಡಿ ನಾನು ಗಾಬರಿಯಾದೆ. ಆದರೆ ಅದು ಮೊದಲು ಮತ್ತು ಕೊನೆಯ ಸಲವೂ ಆಗಿತ್ತು. ನಾನು ನನ್ನ ಜೀವನದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಎಂಬುದು ನನಗೆ ಗೊತ್ತಾಯಿತು. ಅದಾದ ಮೇಲೆ ಅವನು ಕೂಡ ಸ್ವಲ್ಪ ಹುಷಾರಾಗಿದ್ದ. ಅವನು ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದ. ಅವನಿಗೆ ಗೊತ್ತಿತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ಅವನು ಕ್ಷಮೆ ಕೇಳಲು ನನ್ನ ಬಳಿ ಬಂದು ಕ್ಷಮಿಸಿ ಎಂದ. ಆಗ ನಾನು ಇದು ನಿನ್ನ ತಪ್ಪಲ್ಲ, ನನ್ನದೂ ಇದೆ ಎಂದೆ. ನಾನು ಸ್ವಲ್ಪ ಜಾಗರೂಕವಾಗಿರಬೇಕು, ಆದರೆ ನಾನು ಕೂಡ ಸ್ವಲ್ಪ ಎಡವಿದೆ ಅಂತ ನಾನೇ ಹೇಳಿದೆ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.